ನಮಸ್ಕಾರ ಸ್ನೇಹಿತರೆ, ಸಮಗ್ರ ಅಭಿವೃದ್ಧಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ಆಧಾರ್ ಕಾರ್ಡ್ ಕರೆಕ್ಷನ್ ಬಗ್ಗೆ ಮಾಹಿತಿ ನೀಡಲು ಬಂದಿದ್ದೇನೆ. ಏನಪ್ಪ ಆಧಾರ್ ಕಾರ್ಡ್ ಕರೆಕ್ಷನ್, ಯಾಕೆ ಈ ಮಾತು ಹೇಳ್ತಿದ್ದಾರೆ, ಆಧಾರ್ ಕಾರ್ಡ್ ಕರೆಕ್ಷನ್ ಯಾಕೆ ಮಾಡಿಸಬೇಕು ಅಂತನೂ ಒಂದೊಬ್ಬೊಬ್ಬರು ಥಿಂಕ್ ಮಾಡ್ತಿರ್ತಾರೆ. ಸ್ನೇಹಿತರೆ, ಆಧಾರ್ ಕಾರ್ಡ್ ಕರೆಕ್ಷನ್ ಅಂದರೆ ಇವಾಗ ನೋಡಿ, ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತಹ ಅಡ್ರೆಸ್ ಚೇಂಜ್ ಮಾಡೋದಾಗಲಿ ಅಥವಾ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತಹ ನಿಮ್ಮ ಫಾದರ್ Name ಚೇಂಜ್ ಮಾಡೋದಾಗಲಿ ಮಾಡಿಸಬೇಕಾದರೆ ನೀವು ಎಲ್ಲಿ ಹೋಗಬೇಕಪ್ಪ ಅಂತ ಯೋಚನೆ ಮಾಡ್ತಿರಬಹುದು. ಸ್ನೇಹಿತರೆ, ಮೊದಲು ನೀವು ಕಡಗಂಚಿಯಲ್ಲಿ ಇರ್ತೀರ ಅಂತ ತಿಳಿದುಕೊಳ್ಳಿ. ಇವಾಗ ಗುಲ್ಬರ್ಗ ಬಂದಿರ್ತೀರ, ಆಧಾರ್ ಕಾರ್ಡ್ನಲ್ಲಿರುವಂಥ ಅಡ್ರೆಸ್ ಚೇಂಜ್ ಮಾಡಬೇಕಾಗಿರುತ್ತದೆ, ಹೌದಾ? ವೋಟರ್ I D ಮಾಡಿಸೋದಿರುತ್ತೆ ಮತ್ತು ಅಕೌಂಟ್ ಮಾಡಿಸೋದಿರುತ್ತೆ ಅಂತ ತಿಳಿದುಕೊಳ್ಳಿ. ಅವಾಗ ಅಕೌಂಟ್ ಮಾಡಿಸ್ಬೇಕಾದ್ರೆ ಅಥವಾ ವೋಟರ್ I D ಮಾಡಿಸ್ಬೇಕಾದ್ರೆ ನಿಮಗೆ ವೋಟ್ ಹಾಕ್ಬೇಕಂದ್ರೆ ನೀವು ಇಲ್ಲಿ ಇರ್ತೀರ, ಅಂದರೆ ಗುಲ್ಬರ್ಗದಲ್ಲಿ ಇರ್ತೀರ. ಇವಾಗ ಗುಲ್ಬರ್ಗದಲ್ಲಿ ಸೆಟ್ಲ್ ಆಗಿರ್ತೀರ, ಆದ್ರೆ ನಿಮ್ಗೆ ಗುಲ್ಬರ್ಗದಲ್ಲಿ ಓಟ್ ಹಾಕಬೇಕು. ನಿಮಗೆ ಅಲ್ಲಿ ಊರಿಗೆ ಹೋಗಿ ಇವಾಗ ಅಲ್ಲಿ ಹೋಗಿ ಓಟ್ ಹಾಕೋದು ನಿಮಗೆ ಆಗ್ತಿರಲ್ಲ. ಬಟ್ ಆದ್ರೂ ಮುಂದೆ ಮಾಡ್ಸಂಬಿಡಪ್ಪ, ಆಧಾರ್ ಕಾರ್ಡ್ನ ಕರೆಕ್ಷನ, ಹೆಸರು, ಅಡ್ರೆಸ್ಸ ಚೇಂಜ್ ಮಾಡ್ರೆ ಬರ್ತದ ಮುಂದೆ, ಈಗ ಎಲ್ಲಿ ನೋಡಮ್ಮಿ ಅಂದುಕೊಂಡು ಮನೆಯಲ್ಲೇ ಕುಳಿತುಕೊಂಡಿದ್ದೀರಿ. ತಕ್ಷಣವೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವೆ ಕೇಂದ್ರಕ್ಕೆ ಬಂದು ಆಧಾರ್ ಕಾರ್ಡ್ನಲ್ಲಿರುವಂತಹ ಅಡ್ರೆಸ್ ಚೇಂಜ್ ಮತ್ತು ಅವರ ಫಾದರ್ Name ಚೇಂಜ್ ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಆಧಾರ್ ಕಾರ್ಡ್ನಲ್ಲಿರುವಂತಹ ಅಡ್ರೆಸ್ ಚೇಂಜ್ ಮಾಡುವುದಕ್ಕೆ ಬೇಕಾಗುವಂತಹ ದಾಖಲಾತಿಗಳೇನಪ್ಪ ಅಂದರೆ ಅವರ ಒಂದು ಫೋಟೋ, ಆಧಾರ್ ಕಾರ್ಡ್ ಮತ್ತು ಇಲ್ಲಿ ಇರುವಂತಹ ಇಲ್ಲಿ ಇದ್ದೀವಿ ಅಂತ ಒಂದು ಐಡೆಂಟಿಟಿ ಪ್ರೂಫ್, ಇಷ್ಟು ಇದ್ದರೆ ಸಾಕು. ನೀವು ಕೂಡ ಆಧಾರ್ ಕಾರ್ಡ್ನಲ್ಲಿರುವಂತಹ ಅಡ್ರೆಸ್ ಚೇಂಜ್ ಮಾಡಿಕೊಳ್ಳಬಹುದು. ಹಾಗೆ ವೋಟರ್ I D ಅಥವಾ ನಿಮ್ಮ ಅಕೌಂಟ್ ಕೂಡ ಮಾಡಿಸಿಕೊಳ್ಳಬಹುದು. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರಕ್ಕೆ ಬಂದು ಭೇಟಿ ನೀಡಿ. ಹಾಗೆ ಇನ್ನಷ್ಟು ಹಲವಾರು ಆನ್ಲೈನ್ ಸೇವೆಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.